ಬಾರಿ ಬಾ ಕೂತ್ಕೋ. ಇನ್ನೂ ಯಾರು ಕರೆದ್ರು?
ಇರ್ಲಿ ಬಿಡಕ್ಕ, ಸುಮ್ಮನಿರು. ಅವನಿದ್ರೆ ಎಂತಕ್ಕೆ ಸುಮ್ಮನೆ ಜಗಳ ಆಡ್ತೀಯ?
ಬಂದೆ ಅನು. ಏನ್ ಮಾಡ್ತಿದ್ಯಾ? ಅಬ್ಬ, ಕಾಲಿಗೆ ಏನೋ ಕಚ್ಚಿತು ಕಣೆ. ಇರಿ ಒಂದ್ ನಿಮಿಷ. ಅಯ್ಯೋ, ನನ್ನ ಕೈ ನೋಡು ಕೆಂಪು. ಏನಾಯ್ತು ಕೈಗೆ? ಸೊಳ್ಳೆ ಕಚ್ಚಿತು. ಸಾಂಗ್ ಹೇಳ ಇವಾಗ.
ಹಾ ಹೇಳಿ ಹೇಳಿ.
ಸುಮ್ಮನೆ ಕೂತ್ಕೊ ಅಂದೆ ಅಲ್ವಾ?
ಸರಿ ಅಕ್ಕ, ಆಯ್ತು.
ಹೇಳೆ ಸಾಂಗ್ ಬೇಗ. ಅರಳುವ ಹೂವುಗಳೇ ಆಲಿಸಿರಿ, ಒಂದು ಬೆಳಕುಂಟು ತೋರಿಸಿರಿ, ಬದುಕಿನ ಕಿರಣಗಳೇ ಬನ್ನಿಸಿರಿ. ಏನ್ ನೀನು ಅರ್ಧ ಅರ್ಧ ಕಟ್ ಕಟ್ ಮಾಡಿ ಹೇಳ್ತೀಯ? ಸಾರಿ ಕಣೆ, ಮರ್ತೋಯ್ತು ನನ್ನ ಸಾಂಗ್, ನೆನಪಾಗ್ತಿಲ್ಲ. ಅದು ಹೇಗೆ ಮರ್ತೋಯ್ತು? ಓ, ನಿಂಗೆ ಭಯಂಕರ ಕಾನ್ಫಿಡೆನ್ಸ್ ಅಲ್ವಾ?
ಇರ್ಲಿ ಬಿಡಕ್ಕ, ಹೇಳ್ತಲ್ಲ ನೋಡಿ ಈಗ.
ಹೇ, ಹೇಳಿ ಇನ್ನೊಂದ್ಸಲ, ಸರಿ ನೆನ್ಪು ಮಾಡ್ಕೊಂಡು. ನೀಲಿ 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 ನಿನ್ನ ಕಣ್ಣಲ್ಲಿ ಹುಡುಕುವೆ ಇನ್ನೇನು? ಖಾಲಿ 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 ನಿನ್ನ ಮನಸ್ಸಲ್ಲಿ ತುಂಬಿದೆ ಇನ್ನೇನು? ಅದು ನಾನಾ ನಾನಾ ನಾನೇ ತಾನೇ, ನಾನಿಲ್ಲದೆ ಹೇಗೆ ಇರಲಿ ಜಾಣೆ? ನೀಲಿ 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 ನಿನ್ನ ಕಣ್ಣಲ್ಲಿ ಹುಡುಕುವೆ ಇನ್ನೇನು? ಯಪ್ಪ, ಸಾಕಾಯ್ತು ಮಾರೈತಿ.
ಸೂಪರ್ ಸೂಪರ್. ನೀಲಿ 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 ನಿನ್ನ ಕಣ್ಣಲ್ಲಿ ಹುಡುಕುವೆ ಇನ್ನೇನು, ಖಾಲಿ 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 ನಿನ್ನ ಮನಸ್ಸಲ್ಲಿ ತುಂಬಿದೆ ಇನ್ನೇನು, ಅದು ನಾನೇ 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 ತಾನೇ, ನಾನಿಲ್ಲದೆ ನೀನು ಹೇಗಿರುವೆ. ಚಿಂಕ್ ಚಕ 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 ಚಿಂಕ್ ಚಕ ಚಕ ಚಕ, ನನ್ನ ಫೇವ್ರೆಟ್ ಸಾಂಗ್ ಹಾಡಿದ್ದಿ ನೀನು. ಚಿಂಕ್ ಚಕ ಚಕ ಚಕ.
ಆಯ್ತಾ ನಿಂದು ಕೋಲ?
ಏನ್ ಕೋಲ ಮಾಡಿದೆ ಅಕ್ಕ?
ಏನಿಲ್ಲ, ನೋಡ್ದೆ ತಾನೆ ಇವಾಗ ನಿಂದು ಜಿಂಕು ಚಿಕ್ಕ.
ನೀನು ಯಾವಾಗ್ಲೂ ಅಷ್ಟೇ, ನಿಂಗೆ ನಾನು ಏನು ಮಾಡಿದ್ರು ಅಷ್ಟೇ, ನಿಂಗೆ ನನ್ನ ಕಣ್ ಕುಕ್ಕದೇ ಇರುದು. ನಿಂಗೆ ನಾನು ಏನು ಮಾಡಬಾರ್ದು ಅಲ್ವಾ?
ನಾನೇನ್ ಹಾಗೇನೆ ಹೇಳಿಲ್ಲ, ನೀನ್ ಈ ತರ ಆಡ್ತಿರೋದು ನೋಡಿದ್ರೆ.
ಏನು ಏನು ಆಡ್ತಿರೋದು ನೋಡಿದ್ರಿ? ನಾನೇನು ಮಾಡಿದೆ ಇವಾಗ ಅಷ್ಟೊಂದು? ಸುಮ್ ಸುಮ್ಮನೆ ಏನೇನೋ ಅನ್ ಅನ್ಬಾರ್ದೈತಾ? ನಾನು ಅಮ್ಮನ ಜೊತೆ ಹೇಳ್ತೇನೆ ಸುಮ್ ಸುಮ್ಮನೆ ಈ ಥರ ಆಡ್ತಿದ್ರೆ.
ಹೇಳ್ಕೊ ಹೋಗಲ್ಲು.
ನೀನೇ ಅದು ಹೋಗಲೇ.
ಏನ್ ನೀವಿಬ್ರು ಜಗಳ ಆಡ್ತಿರಲ್ಲ ಇಷ್ಟೊಂದು? ಏನಿಲ್ಲ ಕಣೆ. ಏನಿಲ್ಲ ಅಂತೀರಾ, ಇಬ್ರಿಬ್ರು ಕಿತ್ತಾಡ್ಕೋತಿದ್ದೀರಾ, ನಿಮ್ಮಷ್ಟಕ್ಕೆ ನೀವು ಮಾತಾಡ್ಕೋತೀರಿ. ಎಂತ ನಾನ್ ಬೇಡ ನಿಮ್ಗೆ ಮಾತಾಡ್ಲಿಕ್ಕೆ ಮಧ್ಯದಲ್ಲಿ? ಬೇಕು ಕಣೆ, ನಿನ್ನನ್ನು ಮಿಸ್ ಮಾಡ್ಕೊಳ್ತೀನಾ? ನೀನ್ ಬೇಕು ನಂಗೆ, ನೀನ್ ನನ್ನ ಬೆಸ್ಟ್ ಫ್ರೆಂಡ್.
ಹೌದು ಹೌದು, ನಂಗೂ ಬೆಸ್ಟ್ ಫ್ರೆಂಡ್.
ಓ ಹೌದಾ, ನಿಂಗೆ ಬೆಸ್ಟ್ ಫ್ರೆಂಡಾ? ಓಕೆ ಓಕೆ, ಇರ್ಲಿ, ನೋಡ್ಕೋತೀನಿ ನಾನು.
ಏನ್ ನೋಡ್ಕೋತಿ ಅಕ್ಕ?
ಏನಿಲ್ಲ, ಮನೆಗೆ ಬಾ ನೋಡ್ಕೋತೀನಿ.
ಮನೆಗೆ ಯಾಕೆ, ಇಲ್ಲೇ ನೋಡ್ಕೊಬಾ.
ಬೇಡ, ನನ್ನ ಪಿತ್ತನ ಎತ್ತಿಗರ್ಸ್ಬೇಡ.
ಏನ್ ನೆತ್ತಿಗೇರ್ಸ್ಬೇಡ, ನಿಂದು ಯಾವಾಗ್ಲೂ ಇದ್ದಿದ್ದದೆ ಬಿಡು.
ಅಯ್ಯೋ ಸಾಕು, ಜಗಳ ನಿಲ್ಲಿಸ್ತೀರಾ? ಎರಡು ದಿವಸ ನೋಡ್ತೀನಿ ಜಗಳ ಆಡ್ತಿದ್ದೀರಲ್ಲ ತುಂಬಾ.
ಇ- ಇ- ಇಲ್ಲಪ್ಪ, ಜಗಳ ಆಡ್ತಿಲ್ಲ. ಸುಮ್ಮನೆ ನಾವಿಬ್ರು ತಮಾಷೆಗೆ ಈ ತರ ಕಿತ್ತಾಡ್ತಿರೋದು ಅಷ್ಟೇ.
ಇಲ್ಲ ಕಣೆ, ಜಗಳ ಆಡ್ತಿಲ್ಲ, ಸುಮ್ಮನೆ ಕಿತ್ತಾಡ್ತಿರೋದಷ್ಟೇ ಸುಮ್ಮನೆ. ಹೌದಾ? ಎಂತದ ನಂಗಂತೂ ಗೊತ್ತಿಲ್ಲ, ನೋಡುವಾಗ ಜಗಳ ತರ ಕಾಣ್ತಿದಪ್ಪ. ಇರ್ಲಿ ಬಿಡಿ. ಇಲ್ಲ ಕಣೆ, ಜಗಳ ಆಡ್ತಿಲ್ಲ.
ಹೌದು ಸೌಮ್ಯ, ಜಗಳ ಆಡ್ತಿಲ್ಲ.
ಹೌದಾ? ಓಕೆ ಓಕೆ, ಇರ್ಲಿ ಬಿಡಿ. ಹೇಗಿತ್ತು ಸಾಂಗ್ ನಂದು? ಚೆನ್ನಾಗಿತ್ತು ಕಣೆ.
ಸೂಪರ್ ಆಗಿತ್ತು, ನಂಗೆ ತುಂಬಾ ಇಷ್ಟ ಆಯ್ತು, ನನ್ನ ಫೇವ್ರೆಟ್ ಸಾಂಗ್.
ಹೌದಾ? ನಿಮ್ದು ಫೇವ್ರೆಟ್ ಸಾಂಗಾ?
ಹ್ಞೂ, ಮತ್ತೆ ನಂದು ಫೇವ್ರೆಟ್ ಸಾಂಗ್.
ಹೌದು ಕಣೆ, ಒಂದು ಫೇವ್ರೆಟ್. ಹೌದಾ? ನಂಗೆ ಗೊತ್ತಿರಲಿಲ್ಲ. ಆಯ್ತು ಬಿಡಿ, ಒಳ್ಳೇದಾಯ್ತಲ್ವಾ?
ಅದೇ ಮತ್ತೆ, ಒಳ್ಳೇದೇ ಆಯ್ತು.
ನಿಂದು ಅತಿ ಆಗ್ತಿದೆ, ನಿನ್ನ ರಿಯಾಕ್ಷನ್ ಎಲ್ಲ ಚೇಂಜ್ ಕಾಣ್ತಿದೆ ನಂಗೆ.
ಅಕ್ಕ ಪ್ಲೀಸ್, ನಾನು ಅರ್ಥ ಮಾಡ್ಕೊ, ನಿನ್ಗೆ ಯಾವಾಗ್ಲೂ ಅಂತ ತಗ್ಗಿ ಬಗ್ಗೆ ನಡೆಯಲ್ಲ ಆಯ್ತಾ?
ನಾನೆಲ್ಲ ಅರ್ಥ ಮಾಡ್ಕೊಂಡು ನನ್ನ ಫ್ರೆಂಡ್ ನಿನ್ನ ಲೈಫ್ ಹಾಳು ಮಾಡಿ ಸರಿ ಹೇಳಿಕೆ.
ನಿನ್ನ ಫ್ರೆಂಡ್ ಲೈಫ್ ನಾನು ಯಾಕೆ ಹಾಳು ಮಾಡಲಿ? ನಿನ್ನ ಫ್ರೆಂಡ್ ಲೈಫ್ ಹಾಳು ಮಾಡಲ್ಲ, ನಾನು ಲವ್ ಮಾಡ್ತೀನಿ ಅಷ್ಟೇ. <laughs> ಏನಿಲ್ಲಪ್ಪ.
ಏನು ಅಂದಾಗಿತ್ತಲ್ಲ? ಏನಿಲ್ವಾ? ಯಾಕೆ ನಗಾಡ್ತಿದ್ಯಾ ಬಾರ್ ಚಂದ?
ಸುಮ್ಮನೆ ಖುಷಿ ಆಯ್ತು ನಂಗೆ, ಅವಳ ಸಾಂಗ್ ಹೇಳಿ ತುಂಬಾ ಇಷ್ಟ ಆಯ್ತು, ತುಂಬಾ ಚಂದ ಇದೆ ರಾಗ ಅವಳದು. ನಂಗೆ ಇಷ್ಟದ ಸಾಂಗ್ ಅಂತ ನಿಂಗೆ ಗೊತ್ತಿಲ್ವಾ?
ಸರಿ ಸರಿ, ನಡಿ ಹೋಗೋಣ.
ಯಾಕೆ ಸ್ವಲ್ಪ ತಿಂದಿದ್ದು ಹೋಗೋಣ.
ಏನೈತೆ? ಏನಿಲ್ಲ ಕಣೆ, ಮನೆಗೆ ಹೋಗ್ಬೇಕಿತ್ತು ಒಂದ್ಸಲ. ಏನ್ ಪೀಜಿರಲ್ವಾ?